ಹೌದು ಬರ್ಲಿ. ಗಿಡ್ಡಿ ಮಾಡೋಣ ಆಲ್ ಇಂಡಿಯಾ ಟೂರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಪೈನ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಪೈನ ಜೋರ.
ನಾಲ್ಕ ನಾಲ್ಕ ಎಂಟ.
ಹೆತ್ತ ನೀರ ಮಾಡಾಕಿ ಎಷ್ಟಾರ ನನ್ನ.
ಏನಿದು ಏನಿದು?
ಯಾಕೋ?
ಎಣ್ಣೆ ಎಣ್ಣೆ ಚಿಮಣಿ ಎಣ್ಣೆ.
ಏಯ್!
ರಗಡ ಮಾಡಿ ನೀ ರೊಕ್ಕ ಬಂಗಾರ ಮಾಡೋನು ಹೈಫೈನ ಸೋರ.
Yeah, wait a minute, get it how you live it. Ten toes in when we standing on business. I'm a big stepper.
ಅನಿಷ್ಟಡಿಯ ಚುಮ್ಮ ಚುಮ್ಮ ಅನಿಸ್ತಾರೆ.
ಅಯ್ಯೋ ಯಪ್ಪ, ಏನ್ ಮಾಡಾಕತ್ತಿ ಬೇಡ, ಏನು ಗೊತ್ತಾಗತ್ತಲ್ರಿ ಅಪ್ಪ. ಇದ ಇಲ್ಲಿ ಅಲಗತ್ತಿ ಬಸವಣ್ಣ ಕುಂತಾನ. ಎಲ್ಲಾರು ಹೊಡೆದಾರ ಐತೆ, ನಾನೊಂದು ಹೊಡೆದ್ ಬಿಟ್ಟನ್ರಿ ಎಮ್ಮೆ ಕೊಟ್ಟು ಮನಿಗಿನ ಅಂತ ಹಾಕೇನ. ಏನ್ರಿ ಮಾಡುದ್ರಿ? ನಾ ಜೆ ಸಿ ಬಿ ತಗೊಂಡ್ ಹಿಂಗಾದ್ ಹಿಂಗಾದ್ ಒಂದ್ ಬಾಡಿಗೆ ಅದಕ್ಕೆ ಇಸ್ಕೊಂಡ್ ಬರಾಕ್ ಹೋಗವ. ಈಗ ಓಣಿ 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 ಅಡ್ಡಾಡ್ಕೊಂತ ಹೊಂಟ ಬಿಡಾಕೆ. ನಮ್ಮ ಮೊದಲ ಅರ್ಧ ಮುರ್ಧ ವಯಸ್ಸಿರೋರ ಎತ್ತಾಗರ ಯಾವರ ಕರೆದ ಹಂಗ ಹೋಗೇ ಬಿಡ್ತೀವಿ. ಇತ್ತ ಮಗಳು ಕರಬರಿಲ್ಲ, ಇತ್ತ ಯಾವ್ದು ಕಬ್ರ ಇಲ್ಲಂಗ್ರಿ.
Let's go. Brother, ಗಂಡ್ಮಗುನ ಹೆಣ್ಮಗು? ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಇಲ್ಲಿ ಅದೇ ಯಾವ ಎರಡು ಜೋಡಿ ನಿಂತಾವ ನೋಡೋಣ, ಒಂದಿಟ್ ನೋಡ್ತಿದ್ದೆ ಮಾಡೋಣ. ಯಾಕೆ ನಾ ಮೊದ್ಲ ಸನಿ ದಿವನ್ ಪ್ಯಾನ್ ಅದೀನಿ. ಹಂಗ ಒಂದಿಟ್ಟು ಸ್ವಲ್ಪ ನೋಡೋಣ. ಯಾಕೆ ಈಗ ಹಿಂದಿದ್ದಾಕ ನನ್ನ ಲವರ, ಮುಂದಿದ್ದಾಕಿ ನಾನು ಹೇಳ್ತೆ ಸತ್ತ ಬಿಟ್ಟಾರ್ರಿ. ನಾಳೆ ಬಸಪ್ಪಜ್ಜನ ಜಾತ್ರೆಯಾಗ ಯಾವ್ದ್ರ ಒಂದು ಸಟ್ಟ ಆದ್ರ ಒಂದ್ ಇಪ್ಪತ್ತೆರಡ ಅಲ್ಲ, ಒಂದ್ ನಲ್ವತ್ತು ಒಂದ್ ಅರವತ್ತು ವಯಸ್ಸು ಮುದುಕಿ ಆದ್ರೆ ಮಾಡ್ಕೊಂಡ್ ಮಜಾ ಮಾಡಕ್ ಹೋಗ್ಬಿಡುದು. ಸ್ವಲ್ಪ ನೋಡೇ ಬಿಡು ತಡ್ರಿ. ಇತ್ತ ಯಾಕೋ ಮೊನ್ನೆ ಮನಿ ನಿಂತಾವ ಹಾದ್ಯಾ ತೆಕ್ಕಿ ಬಡದ್ ಗಿಡ ಮಂಗ್ಯಾಗತ್ತೆ ಸುರು ಹಿಡಿಸ್ಬಿಟ್ಟಾರ್ರಿ ಮಕ್ಕಳ.
ಮೇಲಿದ್ದೆ ನೀನಿಲ್ಲೇ ನೋಡು, ಈ ಭೂಮಿಲಿ ನಿಂದಂತ ಏನಿಲ್ಲ ನೋಡು, ಈ ದೇಹನು ನಿಂದಲ್ಲ ನೋಡು, ಅಲ್ಲಿ ಹೇಳ್ಕೊಂಡವ್ ನೀನಿಲ್ಲ ನೋಡು.
ಏನ್ ಸ್ಮಾರ್ಟ್ ಆಗಿದೆಯಲ್ಲ.
ಸತ್ತ ಸತ್ತ ನಿಮ್ಮಪ್ಪ ಸತ್ತ.
ಅಪ್ಪ ಅಚ್ಚಿಗೋಗ ಐದಾರು ಮಂದಿ ಬಂದು ಹಂಗ ನಿಂತಾರ ಯಾರೋ ಯಪ್ಪ ಯಪ್ಪ.
ಅಯ್ಯೋ, ಬಾಳೆನ ಮುರಿದು ಬಿಟ್ಟೈತಿ, ಸತ್ತ ನಿಮ್ಮಪ್ಪ.
ನಮ್ಮಪ್ಪ ನಮ್ಮಪ್ಪ.
ತಡಿ ತಡಿ, ಇನ್ನೇನಾಗತ್ತ ನೋಡ್ದು.
ಬಾಟ್ಲಿಗೆ ಹಾಕಿ ಸುಟ್ಟು ಎತ್ತಿದಂಗ ಅವನೇ.
ಅಯ್ಯೋ, ಯಾರ್ ಲಿಂಬೆ ಹಣ್ಣು ಗಿದ್ಬುಳಕೆ ಆಗ್ಬಿಟ್ಟಾವು. ಮುಗಿದ ಕತಿ.
ನಮ್ಮ ಅಪ್ಪನ ಜೀವ ಅದ್ರಾಗ ಇತ್ತು.
ನೋಡ್ ನೋಡ, ಸ್ವಲ್ಪ ಮುಟ್ಟಿ ಮುಟ್ಟಿ ಎಬಸ್ತಾ ಇರ್ತ ಎತ್ರ ಹೇಳ್ಬೋದು.
ಯಪ್ಪ, ನಿಂದ ಮರ್ಕೊಂಡು ಹೋಯ್ತಲ್ಲ.
ತಡಿ ತಡಿ ತಡ್ರಿ, ಎಬಸ್ತೀನಿ ಎಬಸ್ತೀನಿ.
ಎಬ್ಬಸ್ ನೀ, ಎಬ್ಬಸ್ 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 ನೀ ಎಬ್ಬಸ್, ಬಡದ್ ಎಬ್ಬಸ್, ನೀ ನೀ ಬಡದ್ ಎಬ್ಬಸ್.
ಎರಡ್ ರಸ ಹಾಕಿದ್ಯಾ ಅಂದ್ರ ಹೇಳ್ತಾನ. ಮಹಾಪ್ರಭು ನೀವೇ ನಿಲ್ಲಿ.
ಕಿತ್ತೋದ್ ಮುಂಡೆ.
ಮುಂದೆ
ಏಯ್, ನೀನ್ ಎದುರು ಸಿಕ್ಕಾಕೊಳ್ಳೆ ನೀನು. ನಾ ನಿನ್ಗೆ ಹಬ್ಬ ಕಾಣಿಸ್ಲಿಲ್ಲ.
ಯಾಕಲೇ ಮಗನ, ಯವ್ವ ಮಗಳ ರೊಕ್ಕವ್ವ,
ಏನ್ ಪಪ್ಪ?
ಸ್ವಲ್ಪ ಕೆಲಸ ಐತಂತ ಬಂದು ಬಿಟ್ಟೆ. ಈ ಮಂಗ್ಯಾನನ ಮಗನ ತಲೆ ಏನ್ ಮಾಡಾಕ್ ಕುಂತಿ?
ಹೇಳ್ರಿ, ಏನ್ ಮಾಡತ್ತಿದ್ಯ
ಅಪ್ಪ, ನಾ ಸೀರೆ ತಗೊಳಕ್ತೀನಿ ಪಪ್ಪ.
ಯಾಕಲೇ ಮಗನ, ಒಂದ ಮಾತ್ರ ಚೆನ್ನಾಗ ಬೊಕ್ಕೆ ಏನ ಗಂಟು ಮುಟ್ಟಿ ಕಟ್ತ ಒತ್ತು ಮನೆ ಕಳ್ಸ ಮಗನ.
ನಿಮ್ ತಡ್ರಿ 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 ತಡ್ರಿ, ಸೊಣ್ಣಾಗ ಬಿಟ್ರಿ ಅಂತ ಬಿಟ್ರೆ ಬಿಡ್ತೀನಿ ಅಂದ್ರಲ್ರಿ, ಸ್ವಲ್ಪ ಹಿಂದ ಹಸಿ ಹಸಿ ಆಗೈತ್ ನೋಡ್ರಿ, ನೀವ ಬಿಟ್ಟು ಗಿಟ್ರಿ ಮತ್ತ.
ಲೇ ತಮ್ಮ, ನಮಗೆಲ್ಲ ರೂಢಿನೇ ಐತಿ, ಹಿಂದೂ ರೂಢಿ ಐತಿ, ಮುಂದೂ ರೂಢಿ ಐತಿ. ಯಾಕಂದ್ರ ನಾವ್ ಹಿಂದೂ ಮಾಡ್ತೀವಿ, ಮುಂದೂ ಮಾಡ್ತೀವಿ. ಜೆ ಸಿ ಬಿ ಕೆಲಸ ಲೇ ತಮ್ಮ.
ಅಲಾ ಮಗಣ, ಜೆ ಸಿ ಬಿಗೆ ಹೊರತು ಗಿರಿಸಿದ್ದಂಗಲ್ಲ, ಜೆ ಸಿ ಬಿ ಕೆಲಸ ಮಾಡ್ತಾನತ್ತ.
ಅಪ್ಪ
ಯಾವ ಬಾ ತಲೆ ಕೆಡ್ಸಬೇಡ ಈ ಮಗನ. ಒಟ್ಟ ಜೆ ಸಿ ಬಿ ಇಟ್ಕೊಂಡ್ಬಿಡು ನೀ ಮಗನ.
ಅಪ್ಪ, ನಾ ಒಂದು ಕೇಳ್ಬೇಕು ನೀನು.
ಹಾ ಅಯ್ಯೋ ಯವ್ವ,
ಈಗ ಸಣ್ಣವನ
ಯಾರ? ಗೊಟ್ಟು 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 ಗೊಟ್ಟು.
ಅಚ್ಚ ಕಡೆ ಯಾರು? ಓ ದೊಡ್ಡವನ. ಅಪ್ಪ, ಆದ್ರೂ ನೋಡಿಲಿ ಗುರು, ಇವ್ರಿಗೆ ಹುಟ್ಟೋದಿತ್ತು ಪಪ್ಪನ.
ನಿಮ್ ಚಿಕ್ಕವಾರ ಭಾರಿ ಅದಾರ ನೋಡ್ರಿ.
ಆಕಿ ಹಿಂದಿದ್ದಾಕಿ ನಿಮ್ಮ ಅವ್ವ ಯವ್ವ. ಯಾಕೆ ಆಕಿ ಹಿಂದೆ ಯಾಕೆ ಹಚ್ಕೊಂಡಿನ?
ಯಾಕೆಪ್ಪ?
ಆಕಿ ನಾಪಾದ್ರ ರಾತ್ರಿ ಜಾಡಿಸ್ತಿರ್ತೈತೆ, ಅದಕ್ಕೆ ಹಚ್ಕೊಂಡಿನ.
ಈಗ ಮುಂದಿನ ಯಾಕೆಪ್ಪ?
ನನ್ ಲವರಿಗೆ
ಅಲ್ರಿ, ಈಗ ಚಾಸ್ಮಾ ಹಾಕೊಂಡಾಳ ಯಾಕ್ರಿ?
ಹಂಗ ವಯಸ್ಸಾದ್ಮ್ಯಾಗ ಎಲ್ಲರೇ ಚಾಕ್ಮಾ ಬರುದಿಲ್ಲ ತಮ್ಮ.
ಯಾರಿಗ್ ಗೊತ್ತ, ಕಣ್ಣು ಕಾಣ್ಲಂಗ ಏನಾರ ಮಾಡಿರ್ಬೇಕು.
ಯಾರ್ ಕಣ್ ಕಾಣಂಗ ಏನ್ರ ಏನ್ ಮಾಡ್ತಾರ್ಲೇ ಹುಡುಗ?
ಆಕ್ ಮುಂದಿದ್ದಕ್ಕ ನಮ್ಗೆ ಬರ್ಚದಾಳ್ರಿ ಆಕೆ, ನಮ್ಮ ಅರ್ಬಿ ಅಂಗಡಿಯಾಗ ಕೆಲಸ ಮಾಡ್ಯಾಳ.
ಅಲ್ಲೇ ಅಪ್ಪ, ಇಲ್ಲೇ ತಗಿನ ಒಂದನ್ನ ಐತೆ.
ಏ ಯಾರು ಹೇಳ್ರಿ,
ಹಂಗೆಲ್ಲ ಇರ್ತಾವ.
ಯಾರು ಹೇಳ್ರಿ ಆಕೆ?
ನೋಡ, ಏನ್ ನಡ್ಸೀನಿ ಆಟ ನೋಡಿ.
ಈ
ನೀನ ಈ ನಮನ ಕಿತಾಪತಿ.
ಮಾಡಕತ್ತಿದ್ರೆ ಯಾವ ತಗೊಂಡು ಓಡ್ ಹೋಗ್ಬಿಡ್ತೀನ ಮತ್ತ.
ಏ ಅವ್ವ ಬೇಡ, ಅವರ ಮರ್ಯಾದೆಗೆ ಹೋಗ್ಬೇಡ. ಏನಾದ್ರು ನಾ ಏನ್ ಮಾಡ್ತಿಲ್ಲ.
ಝಾನ್ಸಿ ಸೀನ್ ಲವ್ ಮಾಡ್ಲಾ?
ಬ್ಯಾಡ ಬ್ಯಾಡ.
ಜಾನಿ ಸಿಂಗ್ ಸಾಕ್ರಿ, ಅವ್ರ ಬ್ರದರ್ ನಾದಿನ್ಲ ಮಾಡ್ಲಾ.
ಏ ಮಗನ ನನ್ನ ಮಗನ,
ಪಿ ಅಪ್ಪ ಪ ಪ P A P A P P.
ಅಪ್ಪ
ಏನಾದ ಮಾರ, ನೀ ಮುಂದ್ ಬರ್ತಿಲ್ಲ, ನಿಮ್ ಮಗಳ್ ಬಿಡ್ರ ಅಂದ್ರ
ಅಪ್ಪ ನನಗೆ ಸೀರೆ ಕೊಡ್ ಯಪ್ಪ, ನನಗೆ ಸೀರೆ ಯಪ್ಪ ತಮ್ಮ
ಏನೋ ಒಂದು ದಪ್ಪ ಅಂದ್ ಬಡಿತ್ ನೋಡ್ರಿ ನನಗೂ ಬಿರ್ಸಂಗ.
ಎಲ್ಲೇ ಕಳ್ಕೊಂಡದಂತೆ ಯವ್ವ. ಯಾರು ಹುಡುಗರು ಬರ್ತಾವಂತ ನೀ ಏನ ಬರ್ ಮುಂದಾಗಲಿ ಹಾಗಾಗಿ ಎಲ್ಲಾರು ಸಿಕ್ತ ನಿನಗ?
ನಿಮ್ ತಮ್ಗೆ ಮೀರ್ಬೇಕ್ ನೋಡ್ರಿ ಇವ.
ತಮ್ಮ
ಈಗ ಈಗ ಕಣ್ಣ ನಾನ.
ಏನ್ ಮಾಡ್ತಾನಂತಪ್ಪ?
ಕರ್ತ ಕುಂತ್ ನೋಡಿ.
ಯಾರತ್ತ?
ಹಾ ಹೋಗ್ಯಪ್ಪ ಅಪ್ಪಾಜಿ.
ನಿಮ್ ಮುಖ ನೋಡ್ರಿ, ನಿಮ್ ಮುಖ ನೋಡ್ರಿ, ಯಾರು ಒಂದೈತ್ ನೋಡ್ರಿ, ಗೊತ್ತಿರ್ಬೇಕ್ ನೋಡ್ರಿ ನಿಮ್ ತಮ್ಮ.
ಅಪ್ಪ ತಮ್ಮ
ಏ ಅಲ್ಲ ಯವ್ವ ಅಲ್ಲ.
ಕರ್ತ ಕುಂತ್ ನೋಡಿ.
ಏನ್ ಏನಂದಿ ಏನಂದಿ ಅನ್ನು?
ಕರ್ತ ಕುಂತ್ ನೋಡಿ.
ಯಪ್ಪ, ನೀನು ಬಿಟ್ಟು ಬರುವಾಗ ನೋಡೋದ.
ಇಲ್ಲ ಯವ್ವ, ಕೊಡ್ತ ಕಳಿಸ್ತೀನಿ ಯಪ್ಪ. ತಮ್ಗಳ ನಿಮ್ಮ ಮಗಳು ತಗೊಂಡ್ಬಿಡ್ರಿ, ಅದನ್ನ. ಮಗಳು ತಗೊಂಡ್ಬಿಡ್ರಿ.
ಅಪ್ಪ, ನನಗ್ ಸೀರೆ ಕೊಡ್ಸ್ಪಪ್ಪ.
ಏ ನಿಮ್ಮ ಸೀರೆ ಏನ್ ಮಾಡ್ತೀನಿ ನಡಿ ಹೋಗೋಣ ಅಲ್ಲೇ.
Congratulation brother.
ಏ, ಯಾಕ್ರಿ ಹಂಗ್ಯಾಕ್ ಮಾಡ್ತೀರಿ?
ಗಂಡ್ ಮಗುನ ಹೆಣ್ಮಗು?
ಅಂತದೇನೈತಿ ಮಗಳದಾಗ ಅಂತ ಮಾತಾಡತ್ತೀರಿ
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಲೇ ಮಗನ, ಸೀರೆ ನನ್ನ ಮಗಳಿಗೆ ಎಲ್ಲಿ ಕೊಡಿಸ್ಬೇಕು ಕೊಡಿಸ್ಬಾರ್ದು ಅನ್ನೋದು ನನಗೆಲ್ಲ ಗೊತ್ತೈತೆ. ಆ ಮಗನ ನಿನ್ನ ಕಡೆ ಮಾತ್ರ ಸೀರೆ ನನ್ನ ಮಗಳಿಗೆ ಒಟ್ಟ ಕೊಡ್ಸೋದಿಲ್ಲ.
ಯಾಕ್ರಿ?
ಯಾಕೆ ಕೊಡ್ಸಿಲ್ಲ ಅವ್ನ ಮಗನ? ನೀನು ಸೀರೆ ತೂತ್ ಬಿದ್ದಿರ್ತಾವ,
ಏ, ಈಗ ಪ್ಯಾಶನ್ ಬಂದತಲ್ರಿ ಹಂಗ.
ಪ್ಯಾಶನ್ ಹಂಗ ಬರ್ತೈತ ತಮ್ಮ, ಅದ ಎಲ್ಲಾ ಕಡೆ ತೂತ ಬಿದ್ದಾವ.
ಅದು ಇನ್ ನಿಮ್ ಮಗಳದಾಗ ಅಂತ ಏನೈತಿ ಅಂತೇಳಿ ನೀವು ಇಷ್ಟು ಬಾಯ್ ಮಾಡತ್ತೀರಿ ಅಂತೀನಿ.
ಲೇ ತಮ್ಮ, ನನ್ನ ಮಗಳಂತಲ್ಲಿ ಏನಿಲ್ಲ. ಯಾವ ಬಂದಿಟ್ಟ.
ಏ ಮಾವ, ನಿನ್ನ ಮಗಳಂತಲೇ ಏನೈತಿ ಅಂತದೇನೈತಿ, ಏನೈತಿ ಅಂತದೇನೈತಿ?
ನನ್ನ ಮಗಳ ಹತ್ರ
ಹಂಗಾದ್ರೆ ನಾವದ್ನ ಬಿಡುದಿಲ್ಲ, ಅದ್ನ ಬಿಡುದಿಲ್ಲ.
ಪೊಲೀಸ್ ಅಧಿಕಾರಿಗಳು ಎಲ್ಲಿದ್ದೀರಿ? ಬೇಗನೆ ಬರೀಲಿ. ಇಲ್ಲಿ ಯಾರೋ ಕಿತಾಪತಿ ಮಾಡಕತ್ತಾರ. ಏ ತಮ್ಮ, ಸುಮ್ ಕುಂದ್ರ.